ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Amogh Study Circle YouTube ಚಾನಲ್ಗೆ ಸ್ವಾಗತ. ನಿನ್ನೆ ಅವಧಿಯಲ್ಲಿ ನಾವು ಬ ಆರನೇ ತರಗತಿಯ ಸಮಾಜ ವಿಜ್ಞಾನದ ವಿಷಯವಾದಂತಹ ಭಾರತ ನಮ್ಮ ಹೆಮ್ಮೆ ಅಂತಕ್ಕಂತಹ ಅಧ್ಯಾಯದ ವಿವರಣೆಯನ್ನು ನೋಡಿದೆವು. ಅದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳನ್ನು ಸಹ ನೋಡಿದೆವು. ಇಂದಿನ ಅವಧಿಯಲ್ಲಿ ನಾವು ಪೌರನೀತಿಯ ಭಾಗದ ಒಂದು ಅಧ್ಯಾಯವಾದಂತಹ ಪೌರ ಮತ್ತು ಪೌರತ್ವ ಎನ್ನುವ ಪಾಠದ ಕುರಿತು ವಿವರಣೆಯನ್ನು ನೋಡೋಣ. ಅದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳನ್ನು ಸಹಿತ ನೋಡೋಣ. ಮೊದಲನೇದಾಗಿ ಈ ಪಾಠದ ಸಾಮರ್ಥ್ಯಗಳನ್ನು ಸ್ವಲ್ಪ ನೋಡಿ. ಮೊದಲನೇ ಸಾಮರ್ಥ್ಯ ಪೌರ ಮತ್ತು ಪೌರತ್ವದ ಅರ್ಥವನ್ನು ತಿಳಿಯುವುದು. ಎರಡನೇ ಸಾಮರ್ಥ್ಯ ಪೌರತ್ವವನ್ನು ಪಡೆಯುವ ವಿಧಾನ ಮತ್ತು ಕಳೆದುಕೊಳ್ಳುವ ಸನ್ನಿವೇಶಗಳನ್ನು ಅರ್ಥೈಸಿಕೊಳ್ಳುವುದು. ಮೂರನೇ ಸಾಮರ್ಥ್ಯ ಪೌರರ ಲಕ್ಷಣಗಳನ್ನು ಅರಿಯುವುದು. ಈ ಪಾಠದಲ್ಲಿ ಮೊದಲು ಪಾಠ ಪ್ರವೇಶದಲ್ಲಿಯೇ ಒಂದು ಚಿತ್ರಣವನ್ನು ನೀಡಲಾಗಿದೆ. ಇದು ನಮ್ಮ ಮೈಸೂರು ಅರಮನೆಯ ಚಿತ್ರ. ಈ ಚಿತ್ರದಲ್ಲಿ ನಮ್ಮ ಒಂದು ಕಡೆ ನಮ್ಮ ಭಾರತೀಯ ಪೌರರ ಚಿತ್ರಣಗಳನ್ನು ನೀಡಿದರೆ, ಇನ್ನೊಂದು ಕಡೆ ಮೈಸೂರಿನ ಅರಮನೆಯನ್ನು ನೋಡಲು ಬಂದಂತಹ ವಿದೇಶಿ ಪೌರರ ಚಿತ್ರಗಳನ್ನು ನೀಡಲಾಗಿದೆ. ಈ ರೀತಿ ಆರನೇ ತರಗತಿಯ ಮಕ್ಕಳಲ್ಲಿ ಪೌರರ ಬಗ್ಗೆ ಕಲ್ಪನೆಯನ್ನು ಮೂಡಿಸುವ ಸಲುವಾಗಿ ಈ ರೀತಿಯ ಪಾಠ ಪ್ರವೇಶವನ್ನು ನೀಡಿದ್ದಾರೆ. ತಂದೆ ತಾಯಿಗಳ ಜೊತೆಗೆ ಒಂದು ಪ್ರವಾಸಕ್ಕೆ ಹೋದಂತಹ ಒಂದು ಮಗು ಅಲ್ಲಿಯ ಬೇರೆ ಬೇರೆ ಉಡುಗೆ ತೊಡುಗೆ ಮೈಕಟ್ಟು ಇರ್ತಕ್ಕಂತಹ ವ್ಯಕ್ತಿಗಳನ್ನು ನೋಡಿ ಇವ್ರು ಯಾರು ಅಂತಕ್ಕಂಥ ಪ್ರಶ್ನೆಗಳನ್ನು ಕೇಳ್ತಾಳ. ಆಗ ಅವರ ತಂದೆ ಇವರು ಬೇರೆ ದೇಶದ ಪೌರರು ಅಂತ ಹೇಳಿ ಉತ್ತರಿಸ್ತಾರ. ಇವರು ನಮ್ಮ ದೇಶದ ಪ್ರವಾಸಿ ತಾಣಗಳನ್ನು ನೋಡಲಿಕ್ಕೆ ಬಂದಿದ್ದಾರೆ ಅಂತ ಹೇಳಿ ಉತ್ತರಿಸ್ತಾರ. ಆವಾಗ ಮತ್ತೆ ಸಹಜವಾಗಿ ಮಗುವಿನಲ್ಲಿ ಹುಟ್ಟುತ್ತತಿ ಒಂದು ಪ್ರಶ್ನೆ, ಪೌರರು ಅಂದರೆ ಯಾರು, ಅಥವಾ ಮತ್ತು ಪೌರತ್ವ ಅಂದರೆ ಏನು, ಮತ್ತು ಪೌರತ್ವ ಪಡೆಯುವ ಪಡೆಯೋದು ಹೇಗೆ, ಮತ್ತು ನಮ್ಮ ಪೌರರಿಗೆ ಯಾವ ರೀತಿ ಹಕ್ಕುಗಳಿರ್ತವು, ನಮ್ಮ ಪೌರರ ಕರ್ತವ್ಯಗಳೇನು, ಪ್ರತಿಯೊಂದು ವಿಷಯಗಳನ್ನು ಈ ಒಂದು ಪಾಠ ಪ್ರವೇಶದ ಮೂಲಕ ಈ ಪಾಠದ ಮೂಲ ಪಾಠದಲ್ಲಿ ವಿವರಣೆಯನ್ನು ನೀಡಲಾಗಿದೆ. ಹಾಗಾದರೆ ಪೌರರು ಅಂದರೆ ಯಾರು ಅಂತ ಹೇಳಿ ನೋಡೋದಾತಂದ್ರೆ, ನಾವು ಒಂದು ದೇಶದಲ್ಲಿ ಶಾಶ್ವತವಾಗಿ ನೆಲೆಸಿರುವಂತಹ ಜವಾಬ್ದಾರಿಯುತ ಸದಸ್ಯರನ್ನು ನಾವು ಪೌರರು ಎಂದು ಕರೆಯುತ್ತೇವೆ. ಉದಾಹರಣೆಗೆ ನಾವು ಭಾರತೀಯ ಪೌರರು. ಯಾಕಂತಂದರೆ ನಾವು ಭಾರತದಲ್ಲಿ ಶಾಶ್ವತವಾಗಿ ನೆಲೆಸಿದ್ದೇವೆ. ನಮ್ಮ ತಂದೆ ತಾಯಿ ತಾತ ಮುತ್ತಾತಂದಿರು ಭಾರತದವರೇ ಆಗಿದ್ದಾರೆ. ಹಾಗಾಗಿ ನಾವು ಭಾರತೀಯ ಪೌರರು, ನಾವು ಇಲ್ಲಿಯ ಶಾಶ್ವತ ನಿವಾಸಿಗಳು ಎಂದು ಹೇಳಬಹುದು. ನಾವು ಇನ್ನು ಪೌರತ್ವ ಅಂದ್ರೆ ಏನು ಅಂತಕ್ಕಂಥ ಒಂದು ಪ್ರಶ್ನೆ ಮೂಡ್ತತಿ. ಪೌರತ್ವ ಅಂದರೆ ಒಂದು ದೇಶದ ಶಾಸನಾತ್ಮಕ ಸದಸ್ಯತ್ವವನ್ನು ನಾವು ಪೌರತ್ವ ಎಂದು ಕರೆಯುತ್ತಾರೆ. ಇನ್ನು ನಮಗೂ ಬೇರೆ ದೇಶದವ್ರಿಗೂ ಏನು ವ್ಯತ್ಯಾಸ? ವಿದೇಶಿ ಪೌರರಿಗೂ, ವಿದೇಶಿಗರು ನಮ್ಮ ದೇಶಕ್ಕೆ ಭೇಟಿ ನೀಡ್ತಾರಲ್ಲ, ವಿದೇಶಿಯರಿಗೂ ನಮಗೂ ವ್ಯತ್ಯಾಸಗಳೇನಾಗ್ತವು ಅಂತಂದ್ರೆ, ಕೆಲವೊಂದಿಷ್ಟು ನಮಗೆ ಭಾರತೀಯ ಪೌರರಿಗೆ ಕೆಲವೊಂದಿಷ್ಟು ಹಕ್ಕುಗಳಿರ್ತವು. ಇಂಥ ಹಕ್ಕುಗಳನ್ನು ವಿದೇಶಿ ಪೌರರಿಗೆ ನೀಡಿರುವುದಿಲ್ಲ.
ಉದಾಹರಣೆ ಹೇಳ್ಬೇಕಂತಂದ್ರೆ ಮೂಲಭೂತ ಹಕ್ಕುಗಳು, ಆಮೇಲೆ ನಮ್ಮ ದೇಶದಲ್ಲಿ ಪೌರತ್ವ ಪಡೆಯುವಂಥ ಹಕ್ಕು ನಮ್ಮ ದೇಶದವ್ರಿಗೆ ಮಾತ್ರ ಇದೆ. ಆಮೇಲೆ ಮತದಾನ ಮಾಡುವಂಥ ಹಕ್ಕು, ಚುನಾವಣೆಗೆ ಸ್ಪರ್ಧಿಸುವಂಥ ಹಕ್ಕು, ಸರ್ಕಾರಿ ಉದ್ಯೋಗವನ್ನು ಹೊಂದುವಂಥ ಹಕ್ಕು, ಆಮೇಲೆ ಇನ್ನೂ ಮುಂತಾದ ಹಕ್ಕುಗಳು ನಮ್ಮ ದೇಶದವರಿಗೆ ಮಾತ್ರ ಇವೆ. ಇವು ವಿದೇಶಿ ಪೌರರಿಗೆ ಇರುವುದಿಲ್ಲ. ಹಾಗಾಗಿ ನಮ್ಮ ದೇಶದವ್ರಿಗೂ ವಿದೇಶಿ ವಿದೇಶಿಯವ್ರಿಗೂ ಬ ಒಂದಿಷ್ಟು ವ್ಯತ್ಯಾಸಗಳು ಇಲ್ಲಿ ಕಂಡುಬರ್ತವು. ಆಮೇಲೆ ಅವ್ರಿಗೆ ಅವ್ರ ದೇಶದವ್ರಿಗೆ ಅವರದೇ ಆದ ಪೌರತ್ವವನ್ನು ಹೊಂದಿರೋ ದೇಶದವ್ರಿಗೆ ಅವರದೇ ಆದಂತಹ ಹಕ್ಕುಗಳನ್ನು ಆ ದೇಶದಲ್ಲಿ ನೀಡಲಾಗಿರುತ್ತದೆ ಎಂದು ಹೇಳಬಹುದು. ಇನ್ನು ಪೌರತ್ವ ಅಂತಂದ್ರೆ ಒಂದು ದೇಶದ ಶಾಸನಾತ್ಮಕ ಸದಸ್ಯತ್ವವನ್ನು ನಾವು ಪೌರತ್ವ ಎಂದು ಕರಿತೀವಿ ಅಂತ ಹೇಳಿ ನೋಡಿದೆವು. ಇನ್ನು ಒಂದು ದೇಶವೊಂದರ ಪೌರತ್ವವನ್ನು ಪಡೆಯುವ ವಿಧಾನಗಳು ಯಾವ್ಯಾವು ಅಂತ ನಾವು ನೋಡೋದಾತಂದ್ರೆ ಎರಡು ವಿಧಾನಗಳ ಮೂಲಕ ಒಂದು ದೇಶದ ಪೌರತ್ವವನ್ನು ಪಡೆಯುತ್ತೇವೆ. ಒಂದು ಸಹಜ ವಿಧಾನ, ಇನ್ನೊಂದು ಸಹಜೀಕೃತ ಪೌರತ್ವ. ಇನ್ನು ಸಹಜ ಸಹಜ ಪೌರತ್ವದೊಳಗ ಎರಡು ವಿಧಾನಗಳನ್ನು ಹೇಳಲಾಗಿದೆ. ಏನು? ಮೊದಲನೇದಾಗಿ ಜನದ ಜನನದ ಮೂಲಕ ಪೌರತ್ವ. ಯಾವುದೇ ಒಬ್ಬ ವ್ಯಕ್ತಿ ತಾನು ಯಾವ ದೇಶದಲ್ಲಿ ಜನಿಸುತ್ತಾನೋ ಅಥವಾ ಜನಿಸುತ್ತಾಳೋ ಅವರು ತಾನು ಜನಿಸಿದ ದೇಶದ ಪೌರತ್ವವನ್ನು ಪಡೆಯುತ್ತಾರೆ. ಅಂಥವರಿಗೆ ತಂದೆ ತಾಯಿ ಯಾವ ದೇಶದವರು ಅಂತ ಪರಿಗಣಿಸದೆ ಪೌರತ್ವವನ್ನು ನೀಡಲಾಗುತ್ತದೆ. ಉದಾಹರಣೆ ಅಂದರೆ ನಮ್ಮ ದೇಶಕ್ಕೆ ಸಂವಿಧಾನ ಜಾರಿಗೆ ಬಂದ ದಿನಾಂಕವಾದಂತಹ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ಎಂದು ಜನಿಸಿದಂತಹ, ನಮ್ಮ ದೇಶದಲ್ಲಿ ಜನಿಸಿದಂತಹ ಅಥವಾ ನಂತರದಲ್ಲಿ ಭಾರತದಲ್ಲಿ ಜನಿಸಿದವರು ಭಾರತೀಯ ಪೌರರಾಗುತ್ತಾರೆ. ಮತ್ತು ಇನ್ನು ವಂಶ ಪಾರಂಪರ್ಯದ ಮೂಲಕ ಈ ವಿಧಾನದ ಪ್ರಕಾರ ಒಬ್ಬ ವ್ಯಕ್ತಿಯ ತಂದೆ ಅಥವಾ ತಾಯಿಯು ಯಾವ ದೇಶಕ್ಕೆ ಸೇರಿದವರು ಎನ್ನುವ ಆಧಾರದ ಮೇಲೆ ಪೌರತ್ವವನ್ನು ಪಡೆಯುವುದಾಗಿದೆ. ಉದಾಹರಣೆಗೆ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ಅಥವಾ ಆ ನಂತರ ಭಾರತದ ಹೊರಗೆ ಭಾರತ ದೇಶದವರಾದ ಕುಟುಂಬಗಳಲ್ಲಿ ಜನಿಸಿದವರಿಗೆ ಭಾರತದ ಪೌರತ್ವ ದೊರೆಯುತ್ತವೆ. ಇದು ಯಾವ ಥರ ಅಂತಂದ್ರೆ ನಮ್ಮ ದೇಶದವರೇ ಆಗಿದ್ದು ಬೇರೆ ಬೇರೆ ಕಾರಣಕ್ಕಾಗಿ ವಿದೇಶದಲ್ಲಿ ಹೋಗಿ ನೆಲೆಸಿರುವಂತಹ ಭಾರತೀಯ ಪೌರರು ಉದ್ಯೋಗ, ವ್ಯಾಪಾರ, ಶಿಕ್ಷಣ ಮುಂತಾದ ಕಾರಣಗಳಿಂದ ಭಾರತೀಯ ಪೌರರು ಬೇರೆ ದೇಶದ ದೇಶದಲ್ಲಿ ಹೋಗಿ ನೆಲೆಸಿರುತ್ತಾರೆ. ಅವ್ರದ್ದು ಪೌರತ್ವ ಭಾರತದಲ್ಲೇ ಇರುತ್ತೆ. ಆದರೆ ಅವ್ರು ಬೇರೆ ದೇಶದಲ್ಲಿ ಹೋಗಿ ನೆಲೆಸಿದ ನಂತರ ಆ ಬೇರೆ ದೇಶದಲ್ಲಿ ಅವ್ರಿಗೆ ಮಕ್ಕಳು ಹುಟ್ಟಿದ್ರೂ ಸಹಿತ ಆ ಮಕ್ಕಳು ಭಾರತೀಯ ಪೌರತ್ವವನ್ನು ಪಡೀತಾರೆ. ಇದು ವಂಶ ಪಾರಂಪರ್ಯ ಮೂಲಕ ಪಡೆಯುವ ಪೌರತ್ವದ ವಿಧಾನವಾಗಿದೆ. ಇವೆರಡು ಜನನದ ಮೂಲಕ ಪೌರತ್ವ ಮತ್ತು ವಂಶ ಪಾರಂಪರ್ಯದ ಮೂಲಕ ಪೌರತ್ವ ಎರಡೂ ಸಹ ಸಹಜ ಪೌರತ್ವದ ವಿಧಾನಗಳಾಗಿವೆ. ಇನ್ನು ನೋಂದಣಿಯ ಮೂಲಕ ಸಹಿತ ನಮ್ಮ ಭಾರತದ ಪೌರತ್ವವನ್ನು ಪಡೆಯಬಹುದಾಗಿದೆ. ಅದಕ್ಕೆ ಸಂಬಂಧಪಟ್ಟಂತಹ ಕಚೇರಿಗಳಲ್ಲಿ ಅರ್ಜಿಯನ್ನು ಸಲ್ಲಿಸಿ ಭಾರತದ ಪೌರತ್ವವನ್ನು ವಿದೇಶಿ ಪೌರರು ಸಹಿತ ಪಡೆಯಬಹುದು. ಈ ಅರ್ಜಿ ಸಲ್ಲಿಕೆಗೆ ಕೆಲವೊಂದು ಮಾನದಂಡಗಳು ಇವೆ. ಏನಂತಂದ್ರೆ ಭಾರತದ ಪೌರತ್ವವನ್ನು ಪಡೆಯ ಬಯಸುವಂತಹ ವಿದೇಶಿಯರು ಕನಿಷ್ಠ ಐದು ವರ್ಷಗಳ ಕಾಲ ಭಾರತದಲ್ಲಿಯೇ ನೆಲೆಸಬೇಕು. ಆಮೇಲೆ ಅವರು ಉತ್ತಮ ನಡವಳಿಕೆಯನ್ನು ಉಳ್ಳವರಾಗಿರಬೇಕು. ಆ ನಂತರ ನೋಂದಣಿ ಮಾಡಿಕೊಳ್ಳುವ ಮೂಲಕ ಭಾರತದ ಪೌರತ್ವವನ್ನು ಪಡೆಯಬಹುದು. ಈ ವಿಧಾನವನ್ನು ನಾವು ಸಹಜೀಕೃತ ಪೌರತ್ವ ಅಂತ ಹೇಳಿ ಕರಿತೀವಿ. ಇನ್ನು ಪೌರತ್ವ ಪಡೆಯುವ ವಿಧಾನಗಳನ್ನು ನೋಡಿದೆವು. ಇನ್ನು ಪೌರತ್ವವನ್ನು ಕಳೆದುಕೊಳ್ಳುವ ವಿಧಾನಗಳನ್ನು ಸ್ವಲ್ಪ ನೋಡೋಣ. ಪೌರತ್ವಗಳನ್ನು ಪೌರತ್ವವನ್ನು ಯಾವ ಯಾವ ಸನ್ನಿವೇಶಗಳಲ್ಲಿ ಕಳೆದುಕೊಳ್ಳುತ್ತೇವೆ ಅಂತ ಹೇಳಿದರೆ, ಮೊದಲನೇದು ಪರಿತ್ಯಾಗ. ಅಂದರೆ ಯಾವುದೇ ಒಬ್ಬ ಭಾರತೀಯ ಪೌರ ಮತ್ತೊಂದು ರಾಷ್ಟ್ರದ ಪೌರತ್ವವನ್ನು ಪಡೆದರೆ ಅವನು ಸ್ವ ಇಚ್ಛೆಯಿಂದ ಭಾ ನೋಂದಣಿ ಮಾಡಿಕೊಳ್ಳುವುದರ ಮೂಲಕ ಭಾರತದ ಪೌರತ್ವವನ್ನು ತ್ಯಾಗ ಮಾಡಬಹುದು. ಮೊದಲನೇ ವಿಧಾನ ಇದು. ಎರಡನೇ ವಿಧಾನ ಅಂತ್ಯಗೊಳಿಸುವಿಕೆ. ಭಾರತದ ಯಾವೊಬ್ಬ ಪೌರನು ವಿದೇಶವೊಂದರ ಪೌರತ್ವ ಪಡೆದರೆ ಅವನಿಂದ ಅರ್ಜಿ ಸಲ್ಲಿಕೆಯನ್ನು ನಿರೀಕ್ಷೆ ಮಾಡದೇ ಕಾನೂನುಬದ್ಧವಾಗಿ ಆತನು ಭಾರತದ ಪೌರತ್ವವನ್ನು ಅಂತ್ಯಗೊಳಿಸಲಾಗುತ್ತದೆ. ಇದನ್ನು ಅಂತ್ಯಗೊಳಿಸುವಿಕೆ ಅಂತ ಹೇಳಿ ಕರೀತಾರೆ. ಮತ್ತು ನಿರಾಕರಣೆ. ಈ ನಿರಾಕರಣೆ ಅಂತಕ್ಕಂಥದ್ದು ಯಾವುದರೇ ಒಬ್ಬ ವ್ಯಕ್ತಿ ವಂಚನೆ ಮಾಡುವುದರ ಮೂಲಕ ಭಾರತದ ಪೌರತ್ವವನ್ನು ಪಡೆದಿದ್ದರೆ, ಅಥವಾ ಅವನು ಅಥವಾ ಅವಳು ರಾಷ್ಟ್ರವಿರೋಧಿ ಚಟುವಟಿಕೆಗಳಲ್ಲಿ ತೊಡೆದುಕೊಂಡಿದ್ದರೆ, ಭಾರತದ ಸಂವಿಧಾನಕ್ಕೆ ಅವಿಧೇಯನಾಗಿ ನಡೆದುಕೊಂಡಿದ್ದರೆ ಅಂಥವರ ಪೌರತ್ವವನ್ನು ಭಾರತ ಸರ್ಕಾರವು ರದ್ದುಗೊಳಿಸಿ ನಿರಾಕರಿಸಬಹುದು. ಇದು ಬಲವಂತದ ನಿರಾಕರಣೆಯಾಗಿರುತ್ತದೆ. ಉದಾಹರಣೆ, ಯಾರಾದರೂ ಭಯೋತ್ಪಾದನಾ ಚಟುವಟಿಕೆಯಲ್ಲಿ ತೊಡಗಿದ್ದಾರೆ, ದೇಶ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿದ್ದಾರೆ ಅಂತ ನಮ್ಗನ್ಸಿದ್ರೆ ಅವರ ಪೌರತ್ವವನ್ನು ರದ್ದುಗೊಳಿಸಬಹುದು. ಈ ಮೂರು ವಿಧಾನಗಳ ಮೂಲಕ ಪೌರತ್ವವನ್ನು ರದ್ದುಗೊಳಿಸಬಹುದು. ಪರಿತ್ಯಾಗ, ಅಂತ್ಯಗೊಳಿಸುವಿಕೆ, ನಿರಾಕರಣೆ, ಈ ಮೂರು ವಿಧಾನಗಳ ಮೂಲಕ ಪೌರತ್ವವನ್ನು ರದ್ದುಗೊಳಿಸಬಹುದಾಗಿದೆ. ಇನ್ನು ಏಕಕಾಲದಲ್ಲಿ ಎರಡು ದೇಶಗಳ ಪೌರತ್ವ ಇರಲು ಸಾಧ್ಯವಿಲ್ಲ. ಒಬ್ಬ ವ್ಯಕ್ತಿ ಒಂದು ದೇಶದ ಪೌರತ್ವವನ್ನು ಮಾತ್ರ ಪಡೆಯಬಹುದು. ಮತ್ತೆ ಪೌರರ ಲಕ್ಷಣಗಳು ಏನೇನು ಅನ್ನೋದನ್ನು ನೋಡೋದಾತಂದ್ರೆ, ಇಲ್ಲಿ ಭಾರತ ದೇಶದಲ್ಲಿ ಪ್ರತಿಯೊಬ್ಬ ಪೌರನಿಗೂ ತನ್ನದೇ ಆದಂಥ ಹಕ್ಕುಗಳನ್ನು ನಮ್ಮ ಸಂವಿಧಾನ ನೀಡಿದೆ. ಮೂಲಭೂತ ಹಕ್ಕುಗಳ ಮೂಲಭೂತ ಆರು ಮೂಲಭೂತ ಹಕ್ಕುಗಳನ್ನು ನೀಡಿದೆ. ಸಮಾನತೆ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆ ವಿರುದ್ಧದ ಹಕ್ಕು, ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಹಕ್ಕು, ಮತ್ತು ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಮತ್ತು ಸಂವಿಧಾನ ಪರಿಹಾರದ ಹಕ್ಕು, ಈ ರೀತಿ ಆರು ಮೂಲಭೂತ ಹಕ್ಕುಗಳನ್ನು ನೀಡಿದೆ. ಅದೇ ರೀತಿ ಮತ ಚಲಾಯಿಸುವ ಹಕ್ಕು, ಚುನಾವಣೆಗೆ ಸ್ಪರ್ಧಿಸುವ ಹಕ್ಕು, ಸರ್ಕಾರಿ ನೌಕರಿ ಸೇರುವ ಹಕ್ಕು, ರಕ್ಷಣಾ ಪಡೆ ಸೇರುವ ಹಕ್ಕು, ಇನ್ನೂ ಮುಂತಾದ ಹಕ್ಕುಗಳನ್ನು ನಮ್ಮ ಸಂವಿಧಾನ ಭಾರತೀಯ ಪೌರರಿಗೆ ನೀಡಿದೆ. ಇದೇ ರೀತಿಯಾಗಿ ಭಾರತೀಯ ಪೌರನಾದವನು ತನ್ನದೇ ಆದಂತಹ ಕೆಲವು ಕರ್ತವ್ಯಗಳನ್ನು ನಮ್ಮ ಸಂವಿಧಾನ ಹೇಳಿದೆ. ಇದು ಉತ್ತಮ ಪೌರನ ಲಕ್ಷಣಗಳಾಗಿವೆ. ಆ ಹನ್ನೊಂದು ಮೂಲಭೂತ ಕರ್ತವ್ಯಗಳನ್ನು ಇಲ್ಲಿ ನೀಡಲಾಗಿದೆ. ಮೊದಲನೇ ಕರ್ತವ್ಯ ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸುವುದು ಹಾಗೂ ಭಾರತದ ಸ್ವಾತಂತ್ರ್ಯ ಹೋರಾಟದ ತ್ಯಾಗ ಬಲಿದಾನಗಳನ್ನು ಗೌರವಿಸುವುದು.
ಇನ್ನು ಎರಡನೆಯ ಕರ್ತವ್ಯ ವೈಜ್ಞಾನಿಕ ಮನೋಭಾವ, ಮಾನವೀಯತೆ ಮತ್ತು ಸುಧಾರಣಾ ಮನೋಭಾವನೆ ಮನೋಭಾವವನ್ನು ಹೊಂದಿರುವುದು. ಮೂರನೆಯದು ಸಂವಿಧಾನಕ್ಕೆ ನಿಷ್ಠರಾಗಿ ಅದರ ಆಶಯಗಳನ್ನು ಗೌರವಿಸುವುದು. ನಾಲ್ಕನೆಯದು ಚುನಾವಣೆಯಲ್ಲಿ ಮತ ಚಲಾಯಿಸುವುದು. ಐದನೆಯದು ಭಾಷೆ, ಧರ್ಮ, ಜಾತಿ, ಪಂಥಗಳನ್ನು ಮೀರಿ ಎಲ್ಲರನ್ನೂ ಸೋದರ ಭಾವನೆಯಿಂದ ಕಾಣುವುದು. ಆರನೆಯದು ದೇಶಕ್ಕೆ ಆಪತ್ತು ಬಂದಾಗ ರಕ್ಷಣೆಯ ಕಾರ್ಯದಲ್ಲಿ ಪಾಲ್ಗೊಳ್ಳುವುದು. ಏಳನೆಯದು ತೆರಿಗೆಗಳನ್ನು ತಪ್ಪದೇ ಪಾವತಿ ಮಾಡುವುದು. ಎಂಟನೆಯದು ಪರಿಸರ ರಕ್ಷಣೆಯ ಬಗ್ಗೆ ಕಾಳಜಿ ಇರುವುದು. ಒಂಬತ್ತನೆಯದು ಸಾರ್ವಜನಿಕ ಆಸ್ತಿಯ ರಕ್ಷಣೆ ಮಾಡುವುದು ಮತ್ತು ಹಿಂಸೆಯನ್ನು ತ್ಯಜಿಸುವುದು. ಹತ್ತನೆಯದು ಹಿರಿಯ ನಾಗರಿಕರಿಗೆ ಸಹಾಯ ಮಾಡುವುದು. ಹನ್ನೊಂದನೇದು ಪ್ರತಿಯೊಬ್ಬ ತಂದೆ ತಾಯಿ ಅಥವಾ ಪೋಷಕರು ತಮ್ಮ ಮಕ್ಕಳಿಗೆ ಆರರಿಂದ ಹದಿನಾಲ್ಕು ವರ್ಷದವರೆಗಿನವರೆಗೂ ಶಾಲೆಗೆ ಹೋಗುವ ಅವಕಾಶ ಕಲ್ಪಿಸುವುದು, ಅವರಿಗೆ ಶಿಕ್ಷಣವನ್ನು ನೀಡುವುದು. ಇದು ಹನ್ನೊಂದು ರೀತಿಯ ಮೂಲಭೂತ ಕರ್ತವ್ಯಗಳನ್ನು ನಮ್ಮ ಸಂವಿಧಾನದಲ್ಲಿ ಭಾರತೀಯ ಪೌರರಿಗೆ ನಮ್ಮ ಸಂವಿಧಾನ ನೀಡಿದೆ. ಇನ್ನು ನಮ್ಮ ದೇಶದಲ್ಲಿ ಏಕಪೌರತ್ವವಿದೆ. ಅಂದರೆ ನಮ್ಮ ದೇಶ ಒಕ್ಕೂಟ ಮಾದರಿ ಸರ್ಕಾರವನ್ನು ಹೊಂದಿರುವ ದೇಶವಾಗಿದೆ. ನಮ್ಮ ದೇಶದಲ್ಲಿ ಏಕಪೌರತ್ವವಿದೆ. ಪ್ರತಿಯೊಂದು ರಾಜ್ಯಕ್ಕೂ ಬೇರೆ ಬೇರೆ ಪೌರತ್ವ ಇಲ್ಲ. ಆದರೆ ಅಮೆರಿಕದಲ್ಲಿ ಐವತ್ತು ರಾಜ್ಯಗಳು ಕೂಡಿ ಒಂದು ಯು ಎಸ್ ಎ ಅಮೆರಿಕ ಸಂಯುಕ್ತ ಸಂಸ್ಥಾನ ಎನ್ನುವಂಥ ಒಂದು ಸಂಯುಕ್ತ ರಾಷ್ಟ್ರ ಇದೆಯಲ್ಲ, ಆ ದೇಶದಲ್ಲಿ ತ ರಾಜ್ಯಕ್ಕೆ ಬೇರೆ ಸಂವಿಧಾನ ಇದೆ, ಇಡೀ ಅಮೆರಿಕ ದೇಶಕ್ಕೇ ಬೇರೆ ಸಂವಿಧಾನ, ಬೇರೆ ಪೌರತ್ವ ಇದೆ. ಆದರೆ ನಮ್ಮ ದೇಶದೊಳಗೆ ರಾಜ್ಯವಾರು ಬೇರೆ ಬೇರೆ ಪೌರತ್ವಗಳಿಲ್ಲ, ದೇಶಕ್ಕೆ ಒಂದೇ ಒಂದು ಪೌರತ್ವ ಇದೆ. ಈ ಪೌರನೀತಿಯು ಪೌರರ ಹಕ್ಕು, ಕರ್ತವ್ಯ, ಸಾರ್ವಜನಿಕ ಜೀವನದಲ್ಲಿ ಪೌರರು ವಹಿಸಬೇಕಾದ ಪಾತ್ರವನ್ನು ವಿವರಿಸುತ್ತದೆ. ಪೌರನೀತಿಯ ಬಗ್ಗೆ ಜ್ಞಾನವನ್ನು ತಿಳ್ಕೊಳ್ಳೋದು ಎಲ್ಲರಿಗೂ ಅವಶ್ಯಕವಾಗಿದೆ. ಇಷ್ಟು ಈ ಪಾಠದ ವಿವರಣೆಯಾಗಿದೆ. ಇನ್ನು ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ. ಮೊದಲನೆಯದು, ಪೌರತ್ವ ಪಡೆಯುವ ಸಾಮಾನ್ಯ ಎರಡು ವಿಧಾನಗಳೆಂದರೆ ಒಂದು ಸಹಜ ಪೌರತ್ವ, ಎರಡನೇದು ಸಹಜೀಕೃತ ಪೌರತ್ವ. ಇನ್ನು ಸ್ವ ಇಚ್ಛೆಯಿಂದ ಪೌರತ್ವ ತ್ಯಜಿಸುವುದನ್ನು ಪರಿತ್ಯಾಗ ಎನ್ನುವರು. ಮೂರನೇ ಪ್ರಶ್ನೆ, ಮೂರನೆಯ ಬಿಟ್ಟ ಸ್ಥಳ ತುಂಬುವುದು, ಭಾರತದಲ್ಲಿ ಏಕಪೌರತ್ವ ವ್ಯವಸ್ಥೆ ಇದೆ. ಇನ್ನು ನಾಲ್ಕನೇದು, ಪೌರ ಎಂದರೆ ಯಾರು? ಒಂದು ದೇಶದಲ್ಲಿ ನೆಲೆಸಿರುವ ಶಾ ಒಂದು ದೇಶದ ಜವಾಬ್ದಾರಿಯುತ ನಾಗರಿಕನನ್ನು ನಾವು ಪೌರ ಎಂದು ಕರೆಯುತ್ತೇವೆ. ಇನ್ನು ಐದನೇ ಪ್ರಶ್ನೆ, ನೀನು ಭಾರತೀಯ ಪೌರನೇ ಹೇಗೆ? ಇದಕ್ಕೆ ಉತ್ತರ, ನಾನು ಭಾರತೀಯ ಪೌರ. ಹೇಗೆಂದರೆ ನಾನು ಭಾರತದಲ್ಲಿಯೇ ನೆಲೆಸಿದ್ದೇನೆ, ನನ್ನ ತಂದೆ ತಾಯಿಗಳು ಭಾರತದವರೇ ಆಗಿದ್ದಾರೆ ಅಂತ ನಾವು ಉತ್ತರವನ್ನು ಬರೀಬೇಕಾಗ್ತದೆ. ಇನ್ನು ಆರನೇ ಪ್ರಶ್ನೆ, ಪೌರತ್ವವನ್ನು ಪಡೆಯುವ ಎರಡು ವಿಧಾನಗಳು. ಪೌರತ್ವವನ್ನು ಪಡೆಯುವ ಎರಡು ವಿಧಾನಗಳೆಂದರೆ ಒಂದು ಸಹಜ ವಿಧಾನ, ಇನ್ನೊಂದು ಸಹಜೀಕೃತ ವಿಧಾನ. ಮೊದಲನೇದು ಸಹಜ ವಿನ ವಿಧಾನದೊಳಗ ಜನನದ ಮೂಲಕ ಪೌರತ್ವ ಮತ್ತು ವಂಶ ಪಾರಂಪರ್ಯದ ಮೂಲಕ ಪೌರತ್ವ ಬರುತ್ತೆ. ಇನ್ನು ಪೌರರಲ್ಲಿ ಇರಬೇಕಾದ ಲಕ್ಷಣಗಳು ಯಾವುವು? ಪೌರರಲ್ಲಿ ಇರಬೇಕಾದಂತಹ ಲಕ್ಷಣಗಳು ಹೊಳ್ಳಿ ಅವನ್ನ ನಾವು ಮೂಲಭೂತ ಕರ್ತವ್ಯಗಳು ಅಂತ ಹೇಳಿನ ಕರಿತೀವಿ. ನಮ್ಮ ಸಂವಿಧಾನವನ್ನು, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸುವುದು, ವೈಜ್ಞಾನಿಕ ಮನೋಭಾವನೆಗೊಳಿಸ್ ಏನು ಹೊಂದುವುದು, ಮತ್ತು ಸಂವಿಧಾನಕ್ಕೆ ನಿಷ್ಠರಾಗಿರುವುದು, ಚುನಾವಣೆಯಲ್ಲಿ ಮತ ಚಲಿಸು ಚಲಾಯಿಸುವುದು, ತೆರಿಗೆಗಳನ್ನು ತಪ್ಪದೇ ಪಾವತಿ ಮಾಡುವುದು, ಜಾತಿ, ಧರ್ಮ, ಭಾಷೆಯನ್ನು ಮೀರಿ ಸಹೋದರ ಭಾವನೆಯನ್ನು ಬೆಳೆಸಿಕೊಳ್ಳುವುದು, ದೇಶಕ್ಕೆ ಆಪತ್ತು ಬಂದಾಗ ದೇಶ ರಕ್ಷಣೆಗೆ ಮುಂದಾಗುವುದು, ಪರಿಸರ ಸಂರಕ್ಷಣೆಯನ್ನು ಮಾಡುವುದು, ಸಾರ್ವಜನಿಕ ಆಸ್ತಿಯನ್ನು ಕಾಪಾಡುವುದು, ಹಿರಿಯ ನಾಗರಿಕರಿಗೆ ಸಹಾಯವನ್ನು ಮಾಡುವುದು, ಪ್ರತಿಯೊಬ್ಬ ತಂದೆ ತಾಯಿಯರು ಮಕ್ಕಳಿಗೆ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಶಿಕ್ಷಣವನ್ನು ನೀಡುವುದು ಸಹಿತ ಸಹಿತ ಒಂದು ನಮ್ಮ ಪೌರರಲ್ಲಿ ಇರಬೇಕಾದಂಥ ಪ್ರಮುಖವಾದ ಲಕ್ಷಣ ಆಗಿದೆ. ಇನ್ನು ಎಂಟನೇ ಪ್ರಶ್ನೆ, ಹಿರಿಯ ನಾಗರಿಕರಿಗೆ ನೀವು ಯಾವ ರೀತಿಯಲ್ಲಿ ಸಹಾಯ ಮಾಡಬಹುದು? ಈ ಪ್ರಶ್ನೆಗೆ ನಿಮ್ಮದೇ ಆದಂತಹ ರೀತಿಯಲ್ಲಿ ನೀವು ಉತ್ತರವನ್ನು ಬರಿಬೇಕಾಗ್ತತಿ. ನನಗೆ ಒಂದು ವೇಳೆ ಈ ಪ್ರಶ್ನೆ ಬಂತಂದ್ರೆ, ಇದು ನಮ್ಮ ನಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿದ್ದು, ನಮ್ಗೆ ಬಂತಂದ್ರೆ ನಾನು ಹಿರಿಯ ನಾಗರಿಕರಿಗೆ ಬಸ್ಸಿನಲ್ಲಿ ಹೋಗುವಾಗ ಸೀಟ್ ಬಿಟ್ಟುಕೊಡುವ ಮೂಲಕ ಸಹಾಯ ಮಾಡುತ್ತೇನೆ. ಆಮೇಲೆ ಅವ ಅವರಿಗೆ ರಸ್ತೆ ದಾಟ ದಾಟುವಾಗ ಸಹಾಯ ಮಾಡ್ತೇನೆ. ಆಮೇಲೆ ಅವರಿಗೆ ಯಾವುದಾದ್ರೂ ಸ ಏನು ವಿಷಯಗಳ ಬಗ್ಗೆ ಮಾಹಿತಿ ಬೇಕಂತಂದ್ರೆ ಕೇಳಿದ್ರೆ ನನಗೆ ಗೊತ್ತಿದ್ದಷ್ಟು ಮಾಹಿತಿಯನ್ನು ಹೇಳೋದಕ್ಕೆ ಪ್ರಯತ್ನ ಮಾಡಿ ಅವ್ರಿಗೆ ಸಹಾಯ ಮಾಡ್ತೀನಿ. ಈ ಥರ ಏನಾದರೂ ನಾವು ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ನೀವು ಇಲ್ಲಿ ಬರೆಯಬಹುದು. ಇನ್ನು ನಿಮಗೆ G P S T R ಪರೀಕ್ಷೆ ವಿವರಣಾತ್ಮಕ ಪ್ರಶ್ನೆಗಳನ್ನು ಕೇಳುವಾಗ ಯಾವ ರೀತಿ ಪ್ರಶ್ನೆಗಳು ಬರ್ಬೋದು ಅಂತಂದ್ರೆ, ಈ ಪಾಠದ ಮೇಲೆ ಪೌರತ್ವ ಪಡೆಯುವ ವಿಧಾನಗಳನ್ನು ಬರೆಯಿರಿ ಅಂತ ಬರ್ಬೋದು ಎರಡು ಮಾರ್ಕ್ಸಿಗೆ. ಮತ್ತು ನಾಲ್ಕು ಮಾರ್ಕ್ಸಿಗೆ ಪೌರರಲ್ಲಿ ಇರಬೇಕಾದ ಲಕ್ಷಣಗಳನ್ನು ಬರೆಯಿರಿ ಅಥವಾ ಸಂವಿಧಾನದಲ್ಲಿ ರೂಪಿಸಿರುವ ಮೂಲಭೂತ ಕರ್ತವ್ಯಗಳನ್ನು ಬರೆಯ ಪಟ್ಟಿ ಮಾಡಿರಿ ಅಂತ ಹೇಳಿ ಕೇಳ್ಬೋದು. ಇದನ್ನು ನಾಲ್ಕು ಮಾರ್ಕ್ಸಿಗೆ ಕೇಳಬಹುದು. ಅದನ್ನು ನೀವು ವಿವರಣವಾಗಿ ಬರಿಬೇಕಾಗ್ತತಿ. ಇನ್ನು ಪೌರತ್ವವನ್ನು ರದ್ದುಗೊಳಿಸುವಂತಹ ವಿಧಾನಗಳು ಯಾವುವು ಅಥವಾ ಪೌರತ್ವವನ್ನು ತ್ಯಜಿಸುವಂತಹ ವಿಧಾನಗಳು ಯಾವುವು ಅಂತಕ್ಕಂಥ ಪ್ರಶ್ನೆಗಳನ್ನು ಕೇಳಬಹುದು. ಇನ್ನು ಮಲ್ಟಿಪಲ್ ಚಾಯ್ಸ್ ಪ್ರಶ್ನೆ ಪ್ರಶ್ನೆಯೊಳಗೆ ಭಾರತದಲ್ಲಿ ಯಾವ ರೀತಿ ಪೌರತ್ವ ಇದೆ, ಏಕಪೌರತ್ವ ಇದೆಯಾ, ದ್ವಿಪೌರತ್ವ ಇದೆಯಾ ಅಂತಕ್ಕಂಥ ಬಗ್ಗೆ ಪ್ರಶ್ನೆ ಕೇಳ್ಬೋದು. ಆಮೇಲೆ ಇನ್ನೊಂದು ಏನು ಭಾರತದ ಸಂವಿಧಾನ ಜಾರಿಗೆ ಬಂದಂತಹ ದಿನಾಂಕ ಬಗ್ಗೆ ಕೇಳ್ಬೋದು. ಭಾರತದಲ್ಲಿ ನೋಂದಣಿ ಮೂಲಕ ಪೌರತ್ವ ಪಡಿಬೇಕಾದ್ರೆ ಎಷ್ಟು ವರ್ಷ ಭಾರತದಲ್ಲಿ ನೆಲೆಸಿರಬೇಕು ಅಂತಕ್ಕಂಥದ್ರ ಬಗ್ಗೆ ಕೇಳ್ಬೋದು. ಈ ರೀತಿಯಾದಂತಹ ಪ್ರಶ್ನೆಗಳು ಈ ಪಾಠದಲ್ಲಿ ಬರಬಹುದು. ಇನ್ನು ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ತರಗತಿ.